ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ. ನಾನಿವತ್ತು ನಮ್ಮ ಕಡೆ ಹಾಗಲಕಾಯಿ ಪಲ್ಯನ ಯಾವ ರೀತಿ ಮಾಡ್ಕೊತೀವಿ ಅಂತ ಅಂದ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹಾಗಲಕಾಯಿನ ಚೆನ್ನಾಗಿ ತೊಳ್ಕೊಂಬಿಟ್ಟು ಸಣ್ಣ ಸಣ್ಣ ಬಿಲ್ಲೆ ಥರ ಕಟ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಹಾಗಲಕಾಯಿನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ನಾವು. ಅಂದರೆ ಅದು ಹಾಗಲಕಾಯಿ ಬಿಲ್ಲೆ ಎಲ್ಲ ಸಣ್ಣ ಸಣ್ಣಗಾಗಬೇಕು. ಅಂದರೆ ಅದು ಹುರಿದು ಹುರಿದು ರೋಸ್ಟ್ ಮಾಡಿಬಿಟ್ಟು ಅದು ಚೆನ್ನಾಗಿ ಚಿಕ್ಕಗಾಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ಆ ಥರ ಹುರ್ಕೊಳೋದ್ರಿಂದ ಏನಾಗುತ್ತೆ, ಅದು ಕಹಿ ಅಂಶ ಎಲ್ಲ ತುಂಬಾ ಕಮ್ಮಿ ಆಗುತ್ತೆ. ಈ ಹಾಗಲಕಾಯಿ ಇರೋ ಅಂಥ ಎಲ್ಲ ತರಕಾರಿನಲ್ಲಿ ತುಂಬಾ ಕಹಿ ಅಂಶ ಇರೋದು ಅಂದರೆ ಹಾಗಲಕಾಯಿಯಲ್ಲೇ. ಇದು ತಿನ್ನೋದಕ್ಕೆ ಕಹಿ ಇದ್ರೂ ಕೂಡ ಆರೋಗ್ಯಕ್ಕೆ ಮಾತ್ರ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳಬೇಕು. ಇದು ಡಯಾಬಿಟಿಸ್ ಪೇಷಂಟ್ನವ್ರಿಗೆಲ್ಲ ತುಂಬಾ ಒಳ್ಳೆಯದು. ಯಾಕಂದರೆ ಇದು ನಮ್ಮ ರಕ್ತದಲ್ಲಿರೋ ಅಂತಹ ಸಕ್ಕರೆ ಅಂಶವನ್ನು ಇದು ನಿಯಂತ್ರಣದಲ್ಲಿಡುತ್ತೆ. ಇದು ವಾರಕ್ಕೊಂದು ಸರಿನಾದ್ರೂ ಇದನ್ನು ಉಪಯೋಗ ಮಾಡ್ತಾಯಿದ್ರೆ ತುಂಬಾ ಒಳ್ಳೆಯದಿದು. ಮತ್ತು ಇದರಲ್ಲಿ ತುಂಬಾ ವಿಟಮಿನ್ನು, ಪ್ರೋಟೀನು ಎಲ್ಲ ತುಂಬಾ ಜಾಸ್ತಿ ಇರುತ್ತೆ ಇದು. ಇದು ಬಳ್ಳಿ ಥರ ಹಬ್ಕೊಂಡಿರುತ್ತೆ, ಯಾವುದಾದ್ರೂ ಗಿಡದ ಮೇಲೆ ಹಬ್ಕೊಂಡು ಹೋಗಿರುತ್ತೆ, ಅದರಲ್ಲಿ ಕಾಯಿ ಹಾಗಲಕಾಯಿಗಳು ಬಿಡ್ತವೆ. ಇದು ಮತ್ತು ಚರ್ಮಕ್ಕೂ ತುಂಬಾ ಒಳ್ಳೆಯದು ಅಂತಾರೆ, ಹಾಗೆಯೇ ಮೂಳೆಗೆಲ್ಲ ತುಂಬಾ ಒಳ್ಳೆಯದು ಅಂತಾರೆ. ಈ ಪಲ್ಯ ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಸಣ್ಣದಾಗಿ ಅದು ಆಗೋವರೆಗೂ ಹುರ್ಕೋಬೇಕು, ಹುರ್ಕೊಂಡಿರ್ಬೇಕು ನಾವು. ಈಗ ಬಾಣಲಿನಲ್ಲಿ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೋಬೇಕು. ಮಾಮೂಲಿ ಒಗ್ಗರಣೆ ಹಾಕ್ಕೋತೀವಲ್ಲ ಅದೇ ಥರನೇ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೋಬೇಕು, ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಹುಣಸೆ ಹಣ್ಣನ್ನು ಒಂದು ಸ್ವಲ್ಪ ಜಾಸ್ತಿನೇ ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಮೊದಲೇ ರೆಡಿ ಮಾಡಿ ರಸನ ತೆಗೆದಿಟ್ಕೊಂಡಿರಬೇಕು. ಹಾಗೆಯೇ ಬೆಲ್ಲ ಇದ್ದರೆ ಒಂದೆರಡು ಉಂಡೆ ಬೆಲ್ಲನ ಕುಟ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಈ ಪಲ್ಯಕ್ಕೆ ಮೇಯ್ನ್ ಬೇಕಾಗಿರೋದೇ ಬೆಲ್ಲ ಮತ್ತು ಹುಣಸೆಹಣ್ಣಿನ ರಸ. ಇದೆರಡು ಚೆನ್ನಾಗಿ ಹಾಕಿದ್ರೇ ಇದು ಪಲ್ಯ ಟೇಸ್ಟ್ ಬರೋದು. ನೋಡಿ, ಈಗ ನಾನು ಬಾಣಲಿಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು ಎಲ್ಲನೂ ಹಾಕ್ಕೊಂಡಿದ್ದೀನಿ ಈಗ ನಾನು. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ತುರ್ಕೊಂಡು ರೆಡಿ ಮಾಡಿಟ್ಕೊಂಡಿರಬೇಕು. ಒಣ ಕೊಬ್ಬರಿ ಹಾಕಿದ್ರೂ ಚೆನ್ನಾಗೇ ಇರುತ್ತೆ ಇದಕ್ಕೆ. ನೋಡಿ, ಈಗ ನಾನು ಹೆಚ್ಚಿಟ್ಕೊಂಡಿರೋ ಅಂತಹ ಎರಡು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ನಾನು. ಜೊತೆಗೆ ಒಂದೆರಡು ಟೊಮೊಟೊನೂ ಹೆಚ್ಚಿಟ್ಕೊಂಡಿರಬೇಕು.
ಈಗ ಈರುಳ್ಳಿನ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕೊಂಡ್ರೂ ನಡೆಯುತ್ತೆ. ಅಂದರೆ ಇದಕ್ಕೆ ಖಾರದ ಪುಡಿ ಹಾಕಿದ್ರೇ ಚೆನ್ನಾಗಿರುತ್ತೆ, ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಅಟ್ ಅಷ್ಟು ಟೇಸ್ಟ್ ಇರೋದಿಲ್ಲ. ಆದರೆ ಸುಮ್ಮನೆ ಒಗ್ಗರಣೆಗೆ ಒಂದೆರಡು ಹಸಿಮೆಣಸಿನ್ಕಾಯಿ, ಬೇಕಾದರೆ ಒಂದೆರಡು ಒಣಮೆಣ್ಸಿನ್ಕಾಯಿ ರುಚಿಗೆ ಬೇಕಾದ್ರೆ ಹಾಕ್ಕೊಂಡಿರ್ಬೋದು ಅಷ್ಟೇನೆ. ಹಾಗೆ ಇದನ್ನು ಕುಕ್ಕರಿನ ಪ್ಯಾನ್ನಲ್ಲೂ ಕೂಡ ಮಾಡ್ಬೋದು. ಅದರಲ್ಲಾದರೆ ಚೆನ್ನಾಗಿ ಬೇಗನೆ ಬೆಂದೋಗುತ್ತೆ. ಇಲ್ಲ ಅಂದರೆ ಈ ಥರ ಬಾಣಲಿನಲ್ಲಿ ಕೂಡ ನಾವು ಮಾಡ್ಕೋಬೋದು. ಅಂದರೆ ಮುಚ್ಚಳ ಮುಚ್ಕೊಂಡೇ ಬೇಯಿಸ್ಕೋಬೋದು. ಇಲ್ಲ ಅರ್ಜೆಂಟು ಅಂತ ಇದ್ದರೆ ಕುಕ್ಕರಲ್ಲಿ ಹಾಕಿ ಎಲ್ಲ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಐದು ನಿಮಿಷಕ್ಕೆಲ್ಲ ಆಗೋಗುತ್ತೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೋಬೇಕು. ಈಗ ಟೊಮೊಟೊ ಈರುಳ್ಳಿ ಎಲ್ಲದನ್ನು ಚೆನ್ನಾಗಿ ಫ್ರೈ ಆಗಿದೆ. ಈಗ ಈಗ ಇದ್ರ ಜೊತೆಗೆ ನಾವು ಹುರಿದಿಟ್ಕೊಂಡಿರ್ತೀವಲ್ಲ ಹಾಗಲಕಾಯಿ, ಅದನ್ನು ಕೂಡ ಹಾಕಬೇಕಾಗುತ್ತೆ ನಾವು. ಕೆಲವರು ಹುಣಸೆ ರಸದಲ್ಲಿ ಕೂಡ ಹಾಗಲಕಾಯಿನ ನೆನೆಸ್ಬಿಟ್ಟು ಇಟ್ಟಿರ್ತಾರೆ, ಅಂದರೆ ಕಹಿ ಎಲ್ಲ ಬಿಟ್ಕೊಂಡ್ಲಿ ಅಂತ ಅಂದ್ಬಿಟ್ಟು. ಆ ಥರ ಬೇಕು ಅಂದ್ರೂ ಮಾಡ್ಕೋಬೋದು. ಅಂದರೆ ಮುಂಚೆನೇ ಒಂದು ಅರ್ಧ ಗಂಟೆ ಮುಂಚೆನೇ ಹೆಚ್ಚಿಬಿಟ್ಟು ಹುಣಸೆ ರಸದಲ್ಲಿ ಹಾಕಿಟ್ಕೊಂಡ್ರು ಅದೂ ಒಂಥರ ಅದು ಬೇರೆ ಥರ ಸ್ವಲ್ಪ ಟೇಸ್ಟ್ ಬರುತ್ತೆ. ಈಗ ನಾವು ಮಾಡ್ತೀವಲ್ಲ ಇದರಲ್ಲಂತೂ ಇದು ತುಂಬಾ ಚೆನ್ನಾಗಿರುತ್ತೆ ಪಲ್ಯ ನಾವು ಮಾಡೋ ರೀತಿ. ಈಗ ನೋಡಿ, ಹಾಗಲಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲದನ್ನು ಹಾಕ್ಬಿಟ್ಟು ಈಗ ನಾನು ಬೇಯಿಸ್ತಾ ಇದ್ದೀನಿ. ಈಗ ನಾನು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಬೆಂದ ಮೇಲೆ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ನೀರು ಹಾಕಬೇಕಾಗುತ್ತೆ ನಾವು. ಹಾಗಲಕಾಯಲ್ಲೇ ಚಿಕ್ಕ ಚಿಕ್ಕ ಹಾಗಲಕಾಯಿನೂ ಬರುತ್ತೆ, ಸಣ್ಣ ಸಣ್ಣಕ್ಕೆ ಇಷ್ಟಿಷ್ಟೇ ಉದ್ದ ಇರುತ್ತೆ ಪುಟ್ಟ ಪುಟಾಣಿ ಹಾಗಲಕಾಯಿಗಳು. ಅದರಲ್ಲೂ ಮಾಡಿದ್ರೆ ಅದನ್ನು ಚೆನ್ನಾಗೇ ಇರುತ್ತೆ. ಮತ್ತು ಇದರಲ್ಲಿ ಡಯಾಬಿಟಿಸ್ ಪೇಷಂಟ್ಗಳು ಏನು ಮಾಡ್ತಾರೆ, ಹಾಗಲಕಾಯಿನ ಚಿಪ್ಸ್ ಥರ, ಆಲೂಗೆಡ್ಡೆ ಚಿಪ್ಸ್ ಥರ ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಅದನ್ನು ಕೂಡ ಎಣ್ಣೆಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಲೂಗಡ್ಡೆ ಚಿಪ್ಸಿಗೆ ಉಪ್ಪು ಖಾರ ಎಲ್ಲ ಹಾಕ್ತೀವಲ್ಲ ಅದೇ ಥರ ಹಾಕ್ಕೊಂಬಿಟ್ಟು ಅದನ್ನು ದಿನಾ ರೆಗ್ಯುಲರಾಗಿ ಒಂದೆರಡು ಮೂರು ತಿನ್ಕೊಂಡು ಬರ್ತಾರೆ, ಎಷ್ಟು ಬೇಕೋ ಅಷ್ಟು. ಒಟ್ಟಿನಲ್ಲಿ ಅದು ದಿನನಿತ್ಯ ಸ್ವ ಸ್ವಲ್ಪನೇ ಉಪಯೋಗಿಸ್ತಾ ಇದ್ದರೆ ಒಳ್ಳೆಯದು ಅಂತ. ಈಗ ನೋಡಿ, ನೀರು ಹಾಕಿದ್ದೀನಿ. ಈಗ ನಾನು ಈಗ ನೀರೆಲ್ಲ ಚೆನ್ನಾಗಿ ಕಾಯಕ್ಕೆ ಬಂದಾಗ ನೋಡಿ, ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪೆಲ್ಲ ಹಾಕಿದ್ಮೇಲೆ ಈಗ ನೋಡಿ, ನಾನು ಒಂದು ಬೆಲ್ಲದುಂಡೆ ಅಷ್ಟು ದಪ್ಪ ಹುಣಸೆ ರಸನ ಮೊದಲೇ ಅದನ್ನು ಕಿವುಚಿಟ್ಕೊಂಡಿದ್ದೆ. ಈಗ ನೋಡಿ, ಒಂದು ಎರಡು ಉಂಡೆ ಬೆಲ್ಲನ ಅದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು, ಅದನ್ನು ಹಾಕಿದ್ದೀನಿ. ಈಗ ತೆಂಗಿನಕಾಯಿ ತುರಿನೂ ಹಾಕ್ತೆ ನಾನು. ಕಾಯೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಕಹಿ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಆವಾಗ ಕಹಿ ಅಷ್ಟು ಗೊತ್ತಾಗೋದಿಲ್ಲ. ಜೊತೆಗೆ ಹುಣಸೆಹಣ್ಣು ಬೆಲ್ಲನೂ ಚೆನ್ನಾಗೇ ಹಾಕಬೇಕು. ಸ್ವಲ್ಪ ನೋಡಿ ಅರಶಿನ ಪುಡಿ ಹಾಕ್ತಾಯಿದ್ದೀನಿ ಈಗ ನಾನು. ಈಗ ಇದಕ್ಕೆ ಒಂದು ಸ್ವಲ್ಪ ನಾವು ಸಾರಿಗೆ ಹಾಕ್ತೀವಲ್ಲ ಧನ್ಯದ ಪುಡಿ, ಅಂದರೆ ಎಲ್ಲ ಅದನ್ನು ಸಾರಿಗೆ ಹಾಕೋಣ ಅಂಥದ್ದು ಮಿಕ್ಸಿಂಗ್ ಸಾಂಬಾರು ಪುಡಿ ಇರುತ್ತಲ್ಲ, ಅದನ್ನು ಹಾಕಬೇಕು. ಆವಾಗ ಇದು ಬೇಕಾದ್ರೆ ಅನ್ನಕ್ಕೂ ಮುದ್ದೆಗೂ ಎಲ್ಲದಕ್ಕೂ ತಿನ್ಬೋದು, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸಾಂಬಾರು ಪುಡಿ ಮತ್ತು ಒಂದು ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ನಮ್ಮ ಪಲ್ಯ ರೆಡಿಯಾಗುತ್ತೆ ಇದು. ಈಗ ತೆಂಗಿನಕಾಯಿ, ಹುಣಸೆ ರಸ, ಬೆಲ್ಲ ಎಲ್ಲದನ್ನು ಹಾಕಿದ್ದೀವಲ್ವ, ಇದು ಚೆನ್ನಾಗಿ ಕಾಯಬೇಕು, ಅಂದರೆ ಚೆನ್ನಾಗಿ ಕುದಿಬೇಕು. ಸುಮಾರು ಒಂದು ಐದು ನಿಮಿಷ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಅದೆಲ್ಲ ಚೆನ್ನಾಗಿ ಬ್ಲೆಂಡ್ ಆಗಬೇಕು. ಅಂದರೆ ಎಲ್ಲ ಒಂದಕ್ಕೊಂದಕ್ಕೆ ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಾಯಿಸ್ಕೋಬೇಕು ನಾವು. ಜೊತೆಗೆ ಅದು ಹುಣಸೆ ರಸ ಮತ್ತು ಬೆಲ್ಲದ ಅಂಶನೂ ಕೂಡ ಹಾಗಲಕಾಯಿ ಒಳಗಡೆ ಎಲ್ಲ ಸೇರ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕಾಯಿಸ್ಬೇಕು ನಾವು. ಮೊದಲೇ ಇದು ಸಾರು ಪುಡಿನೂ ಖಾರದ ಪುಡಿ ಹಾಕಬಾರ್ದು, ಯಾಕಂದರೆ ಅದು ಗಟ್ಟಿ ಆಗಿಬಿಡುತ್ತಲ್ವ. ಗಟ್ಟಿ ಹಾಕಿದ್ರೆ ಆಮೇಲೆ ತುಂಬ ಹೊತ್ತು ನಾವು ಅದನ್ನು ತಳ ಹಿಡಿದ್ಬಿಡುತ್ತೆ, ಕಾಯ್ಸೋಕ್ಕಾಗೋದಿಲ್ಲ. ಆಮೇಲೆ ನಾನು ಸಾಮಾನ್ಯ ಯಾವಾಗಲೂ ಮನೆಯಲ್ಲಿ ಹೆಸರು ಕಾಳನ್ನು ಮೊಳಕೆ ಕಟ್ಟು ಇಟ್ಕೊಂಡಿರ್ತೀನಿ ನಾನು. ಹಂಗಾಗ್ಬಿಟ್ಟು ಈಗ ಇದಕ್ಕೆ ಕೂಡ ಒಂದು ಸ್ವಲ್ಪ ಹೆಸರು ಕಾಳು ಹಾಕ್ತಾಯಿದ್ದೀನಿ. ಅಂದರೆ ಎಲ್ಲ ಇದೇನು ಹೆಸರು ಕಾಳೇನು ಬೇಗ ಬೆಂದುಬಿಡುತ್ತೆ ಅದು. ಹಾಗಾಗ್ಬಿಟ್ಟು ಇದು ಸಾರಿನ ಪುಡಿ ಅದೆಲ್ಲ ಹಾಕಿದ್ಮೇಲೆ ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿದ್ರು ಸಾಕು, ಇದು ಕೂಡ ಬೇಗನೆ ಬೆಂದ್ಕೊಂಬಿಡುತ್ತೆ ಹೆಸರು ಕಾಳು. ಈ ಹೆಸರು ಕಾಳು ಹಾಕೋದ್ರಿಂದ ಏನಾಗುತ್ತೆ, ಇಂತ ಇದ್ದಿದ್ದನ್ನು ಕಹಿ ಅಂಶ ಎಲ್ಲ ಇನ್ನೂ ಸ್ವಲ್ಪ ನಾವು ಕ ಚೆನ್ನಾಗೇ ಕಮ್ಮಿ ಆಗುತ್ತೆ. ಕಾಳು ಬೇರೆ ಜೊತೆಗಿರುತ್ತಲ್ವ, ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ ಇದು. ಇದು ಆಪ್ಷನ್, ಇದು ಬೇಕು ಅಂದರೆ ಹಾಕೋಬೋದು, ಇತ್ತಲ್ಲ ಮನೆಯಲ್ಲಿ, ಹಾಗಾಗಿ ನಾನು ಹಾಕ್ತಾಯಿದ್ದೀನಿ ಅಷ್ಟೇ. ಸಾಮಾನ್ಯ ನಾನು ಯಾವಾಗಲೂ ಹೆಸರು ಕಾಳನ್ನು ಮೊಳಕೆ ಕಟ್ಟಿ ಫ್ರಿಜ್ನಲ್ಲಿ ಇಟ್ಕೊಂಡಿರ್ತೀನಿ, ಬೇಕು ಅಂದಾಗೆಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ಯಾಕಂದರೆ ಹೆಸರು ಕಾಳು ತಂಪು, ಒಳ್ಳೆಯದು ಅಂತ ಹೇಳಿ. ನನ್ನ ಈ ವಿಡಿಯೋ ನೋಡ್ತಾ ಇರೋಂತಹ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನು ನೋಡಿ. ಆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ನೀವುಗಳು ಕೂಡ ನಾನು ಮಾಡಿರೋ ಥರನೇ ಈ ಹಾಗಲಕಾಯಿ ಪಲ್ಯನ ಮಾಡಿಕೊಂಡು ಯಾವ ರೀತಿ ಬಂತು ನಿಮ್ಮದು ಅಂತ ಅಂದ್ಬಿಟ್ಟು ನನಗೆ ತಿಳಿಸಿ. ನನಗೆ ನೋಡಿ, ಈಗ ಎಲ್ಲದನ್ನು ಹಾಕಿದ್ದಾದಮೇಲೆ ಈಗ ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಕಾಯಿಸ್ಬಿಡ್ಬೇಕು ಅದನ್ನು. ಚೆನ್ನಾಗಿ ಎಲ್ಲ ಕಾದಿದ್ದಾದಮೇಲೆ ನಮ್ಮ ಪಲ್ಯ ಇನ್ನೇನು ಈಗ ರೆಡಿಯಾಗಿದೆ ನೋಡಿ. ಈಗ ಇದು ಚಪಾತಿ ಜೊತೆ, ರೊಟ್ಟಿ ಜೊತೆ, ಮುದ್ದೆ ಜೊತೆ, ಅನ್ನದ ಜೊತೆ ಎಲ್ಲದಕ್ಕೂ ಚೆನ್ನಾಗೇ ಇರುತ್ತೆ ಇದು. ನಮಗೇನು ಇಷ್ಟನೋ ಅದನ್ನು ಹಾಕ್ಕೊಂಡು ನಾವು ತಿನ್ಕೋಬೋದು ನಾವು. ಎಲ್ರಿಗೂ thank you.